ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ॐ श्री ಸುಬ್ರಹ್ಮಣ್ಯಾಯ ನಮಃ. ॐ ಶ್ರೀ ಸುಬ್ರಹ್ಮಣ್ಯಾಯ ನಮಃ. ॐ ಶ್ರೀ ಸುಬ್ರಹ್ಮಣ್ಯಾಯ ನಮಃ.
ಸ್ನೇಹಿತರೆ, ಈ ಕ್ಷೇತ್ರ ಸರ್ಪದೋಷ ಪರಿಹಾರಕ್ಕೆ ಭಾರತದ ಜನಪ್ರಿಯ ಕ್ಷೇತ್ರ. ಇಲ್ಲಿ ಪ್ರತಿದಿನ ಸಾವಿರಾರು ಜನ ಬರೋದು ಒಂದೇ ಕಾರಣ, ಸರ್ಪ ಸಂಸ್ಕಾರ ಪೂಜೆ ಮೂಲಕ ದೋಷ ನಿವಾರಣೆಗೆ. ಜ್ಯೋತಿಷಿಗಳು ಹೇಳುವ ಪ್ರಕಾರ ಸರ್ಪದೋಷವು ಸಾಮಾನ್ಯವಾಗಿ ಬಹುತೇಕರಲ್ಲಿ ಕಂಡುಬರುತ್ತದೆಯಂತೆ. ನಂಬಿಕೆ ಪ್ರಕಾರ ಈ ದೋಷವು ತಿಳಿದೋ ತಿಳಿಯದೆಯೋ ಹಿಂದಿನ ಜನ್ಮದ ಕರ್ಮಗಳಿಗನುಸಾರವಾಗಿ ನಾನಾ ವಿಧಗಳ ಮೂಲಕ ಬರುವ ದೋಷ. ಈ ರೀತಿ ಹೇಳುವ ಉದ್ದೇಶ ಏನೇ ಇರಲಿ, ಆದರೆ ಅದಕ್ಕೊಂದು ಪರಿಣಾಮಕಾರಿಯಾದ ಪರಿಹಾರ ಕರುಣಿಸುವಾತ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ. ಈ ಕ್ಷೇತ್ರವು ದೇಶದಲ್ಲಿಯೇ ಅತಿ ಜನಪ್ರಿಯ ಹಾಗೂ ಹೆಸರುವಾಸಿಯಾದಂಥ ಸರ್ಪದೋಷ ನಿವಾರಣಾ ಕ್ಷೇತ್ರವಾಗಿದೆ. ಸಾಕ್ಷಾತ್ ಸುಬ್ರಹ್ಮಣ್ಯನೇ ಇಲ್ಲಿ ನೆಲೆಸಿರುವುದರಿಂದ ಈ ಸ್ಥಳವನ್ನು ಕುಕ್ಕೆ ಸುಬ್ರಹ್ಮಣ್ಯ ಎಂದು ಕರೆಯಲಾಗುತ್ತದೆ. ಈ ಕ್ಷೇತ್ರದಲ್ಲಿ ನಾಗಾರಾಧನೆಗೆ ಅತಿ ಹೆಚ್ಚು ಮಹತ್ವ ಕೊಡಲಾಗುತ್ತದೆ. ಇಲ್ಲಿನ ನದಿಗಳು, ಪರ್ವತಗಳು, ಮಠಗಳು ಎಲ್ಲವೂ ದೈವಿಕ ಶಕ್ತಿ ತುಂಬಿರುತ್ತವೆ. ಹಾಗಾದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಎಂಥದ್ದು, ಪೂಜೆ ಏನು, ಖರ್ಚು ಎಷ್ಟು, ಎಲ್ಲದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಕುಕ್ಕೆಯಲ್ಲಿ ಎರಡು ಕಡೆ ಸರ್ಪ ಸಂಸ್ಕಾರ ಮಾಡ್ತಾರೆ. ಒಂದು ದೇವಸ್ಥಾನದ ಕಡೆಯಿಂದ ನಡೆಸುವ ಸರ್ಪ ಸಂಸ್ಕಾರ ಮತ್ತು ಇನ್ನೊಂದು ಸಂಪುಟ ನರಸಿಂಹಸ್ವಾಮಿ ಮಠದವರು ನಡೆಸುವಂಥ ಸರ್ಪ ಸಂಸ್ಕಾರ. ದೇವಸ್ಥಾನದ ಎಡಗಡೆ ಹೋದರೆ ನಿಮಗೆ ಕುಕ್ಕೆ ದೇವಸ್ಥಾನದ ಸರ್ಪ ಸಂಸ್ಕಾರ ಮಾಡುವ ಯಾಗ ಸಿಗುತ್ತೆ. ಬಲಗಡೆ ಹೋದರೆ ನಿಮಗೆ ಸಂಪುಟ ನರಸಿಂಹಸ್ವಾಮಿ ಮಠದ ಸರ್ಪ ಸಂಸ್ಕಾರ ಮಾಡುವ ಸ್ಥಳ ಸಿಗುತ್ತೆ. ಆದಿ ಸುಬ್ರಹ್ಮಣ್ಯ ಸ್ಥಳವು ವಾಸುಕಿಗೆ ದರ್ಶನ ನೀಡಿದ ಸ್ಥಳ. ಇಲ್ಲಿ ಹುತ್ತದ ರೂಪದಲ್ಲಿ ಸುಬ್ರಹ್ಮಣ್ಯನನ್ನು ಪೂಜಿಸುತ್ತಾರೆ. ಕುಕ್ಕೆಯಲ್ಲಿ ಎರಡು ನದಿಗಳು ಹರಿಯುತ್ತವೆ. ಒಂದು ಕುಮಾರಧಾರ ನದಿಯಾದರೆ ಇನ್ನೊಂದು ದೇವಸ್ಥಾನದ ಹಿಂಭಾಗದಲ್ಲಿ ಹರಿಯುವ ದರ್ಪಣ ತೀರ್ಥ. ನಾವೀಗ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಡಗಡೆ ಇರೋದೇ ದರ್ಪಣ ತೀರ್ಥ.
ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ದರ್ಶನ ನಂತರ ನಾವು ಹೋಗಿದ್ದು ಮುಖ್ಯ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಅಲ್ಲಿ ಸಾಯಂಕಾಲ ದರ್ಶನ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಸಂಪುಟ ನರಸಿಂಹ ದೇವಸ್ಥಾನ ಕೂಡ ನಾವು ನೋಡಿಕೊಂಡು ಹೊರಗಡೆ ಬಂದ್ವಿ. ಸರ್ಪ ಸಂಸ್ಕಾರ ಪೂಜೆಗೆ ದೇವಸ್ಥಾನದ ಅಧಿಕೃತ ವೆಬ್ಸೈಟ್ನಲ್ಲಿ ಎರಡು ಅಥವಾ ಮೂರು ತಿಂಗಳ ಮುಂಚೆ ನೀವು ಬುಕ್ ಮಾಡ್ಕೊಳ್ಬೇಕು. ಅದು ಯಾವ ರೀತಿ ಬುಕ್ ಮಾಡ್ಕೋಬೇಕು ಅಂತ ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಆನ್ಲೈನ್ನಲ್ಲಿ ಹೋಗಿ ದೇವಸ್ಥಾನದ ಅಧಿಕೃತ ವೆಬ್ಸೈಟ್ನಲ್ಲಿ ಹೋಗಿ ಬುಕ್ಕಿಂಗ್ ಮಾಡಬೇಕು. ರೆಡ್ ಕಲರ್ ಇರೋದು ಆಲ್ರೆಡಿ ಬುಕ್ ಆಗಿದೆ ಅಂತ, ಇನ್ನು ಗ್ರೇ ಕಲರ್ ಇರೋದೆಲ್ಲ ಆ ದಿವಸದಲ್ಲಿ ಯಾವುದೇ ಪೂಜೆ ಇರೋದಿಲ್ಲ. ಸೊ ಗ್ರೀನ್ ಕಲರು ನಮಗೆ ಲಭ್ಯ ಇದೆ ಪೂಜೆ ಮಾಡಲಿಕ್ಕೆ. ಆ ದಿವಸಗಳಲ್ಲಿ ಪೂಜೆ ಮಾಡಬೋ ಬುಕ್ಕಿಂಗ್ ಮಾಡ್ಬೋದು. ಮತ್ತು ಇಲ್ಲಿ ಗ್ರೇ ಕಲರ್ ಏನನ್ನು ತೋರಿಸ್ತಾ ಆ ದಿವಸದಲ್ಲಿ ಯಾವುದೇ ಪೂಜೆ ಇರೋದಿಲ್ಲ, ಸರ್ಪ ಸಂಸ್ಕಾರ ಪೂಜೆ ಯಾವುದೇ ಪೂಜೆ ಇರೋದಿಲ್ಲ ಆ ದಿವಸಗಳಲ್ಲಿ. ಈ ರೀತಿಯಾಗಿ ನೀವು ಎರಡು ತಿಂಗಳು ಅಥವಾ ಮೂರು ತಿಂಗಳು ಮುಂಚಿತವಾಗಿ ಅವ್ರು ಕೇಳ್ತಕ್ಕಂಥ ಎಲ್ಲ ಡೀಟೇಲ್ಸ್ನು ಫಿಲ್ ಮಾಡಿಬಿಟ್ಟು ಬುಕ್ ಮಾಡಿಕೊಂಡು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸರ್ಪ ಸಂಸ್ಕಾರಕ್ಕೆ ನಿಮಗೆ ನಾಲ್ಕು ಸಾವಿರದ ಎರಡುನೂರು ರೂಪಾಯಿ ದುಡ್ಡಾಗುತ್ತೆ. ಅದೇ ನೀವು ಸಂಪುಟ ನರಸಿಂಹಸ್ವಾಮಿ ಮಠದ ಮುಖಾಂತರ ಹೋದರೆ ಅದು ಆರು ಸಾವಿರದ ಐನೂರು ರೂಪಾಯಿ ದುಡ್ಡಾಗುತ್ತೆ. ಅಲ್ಲಿ ಸಂಪುಟ ನರಸಿಂಹ ಮಠದ ಮುಖಾಂತರ ಹೋದರೆ ನಮ್ಮ ಪೂಜೆಯನ್ನು ಇಂಡಿವಿಜುವಲ್ ಆಗಿ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಪುರೋಹಿತರು ಸಪ್ರೇಟ್ ಆಗಿರುತ್ತೆ, ಪ್ರತಿಯೊಂದು ಹೋಮನೂ ಸಪ್ರೇಟ್ ಆಗಿರ್ತವೆ. ಪೂಜೆಗೆ ಬರುವಾಗ ಪುರುಷರು ಪಂಚೆ ಮತ್ತು ಶಲ್ಯ ಹಾಗೂ ಮಹಿಳೆಯರು ಸೀರೆ ಅಥವಾ ಚೂಡಿದಾರ್ ಹಾಕಿಕೊಂಡು ಬರಬೇಕು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರಕ್ಕೆ ಎರಡು ದಿನಗಳ ಕಾಲ ನಾವು ಅಲ್ಲಿ ಇರಬೇಕಾಗುತ್ತೆ. ಹಾಗಾಗಿ ಒಂದೇ ದಿನ ಮುಂಚಿತವಾಗಿ ನಾವು ಕುಕ್ಕೆ ಕ್ಷೇತ್ರಕ್ಕೆ ಹೋಗ್ಬೇಕು. ದೇವಸ್ಥಾನ ರೂಮ್ಗಳಿಗೆ ಎರಡುನೂರು ರೂಪಾಯಿ ಆಗುತ್ತೆ. ಅದರಲ್ಲೇ ನಿಮಗೆ ಡೀಲಕ್ಸ್ ರೂಮ್ ಬೇಕಂದರೆ ಐದುನೂರು ರೂಪಾಯಿ ದುಡ್ಡಾಗುತ್ತೆ ಒಂದು ದಿನಕ್ಕೆ. ಸರ್ಪ ಸಂಸ್ಕಾರ ಪೂಜೆಗೆ ಮುಂಚೆ ಅರ್ಚಕರು ಸಂಕಲ್ಪ ಮಾಡಿಸ್ತಾರೆ. ಯಾವ ಉದ್ದೇಶಕ್ಕಾಗಿ ನಾವು ಪೂಜೆ ಮಾಡಿಸ್ತಾ ಇದ್ದೇವೆ, ನಮಗೆ ಏನು ತೊಂದರೆ ಇದೆ, ಇವೆಲ್ಲವನ್ನು ಆ ಪುರೋಹಿತರಿಗೆ ನಾವು ಹೇಳಬೇಕು. ಆ ಮುಖಾಂತರ ಅವರು ನಮಗೆ ಸಂಕಲ್ಪ ಮಾಡಿಸಿ ಆಮೇಲೆ ಸರ್ಪ ಸಂಸ್ಕಾರ ಪೂಜೆಗೆ ಕಳಿಸ್ತಾರೆ. ಪುರೋಹಿತರು ಪೂಜೆಗೆ ಅಣಿ ಮಾಡ್ತಾ ಇದ್ದಾರೆ.
ಮನುಷ್ಯರು ಸತ್ತಾಗ ಯಾವ ರೀತಿ ಸಂಸ್ಕಾರ ಮಾಡ್ತೀವೋ ಅದೇ ರೀತಿಯಾಗಿ ನಾಗಗಳಿಗೂ ಕೂಡ ಸಂಸ್ಕಾರ ಮಾಡಬೇಕಾಗತ್ತೆ. ಹೆಣ್ಣು ಮತ್ತು ಗಂಡು ನಾಗದ ಮೂರ್ತಿಗಳ ಪ್ರತಿರೂಪ ಮಾಡಿ ಇಲ್ಲಿ ಪೂಜೆ ಮಾಡ್ತಾರೆ. ಒಂದು ಗಂಟೆಗಳ ಕಾಲ ನಡೆದ ಪೂಜೆ, ಹೋಮ ಹವನಗಳು ಮುಗಿದ ನಂತರ ಗಂಡು ನಾಗನನ್ನು ಬಟ್ಟೆಯಲ್ಲಿ ಸುತ್ತಿ ಅಗ್ನಿಕುಂಡದಲ್ಲಿ ಹೋಮದಲ್ಲಿ ಬಿಡ್ತಾರೆ. ಹೆಣ್ಣು ನಾಗನ ಪ್ರತಿಮೆಯನ್ನು ಮರದ ಬುಡದಲ್ಲಿ ಮೊಟ್ಟೆ ಸಮೇತ ಇಡುತ್ತಾರೆ. ಆ ದಿನ ನಾವು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಬಾರ್ದು, ಯಾಕಂದರೆ ಸೂತಕ ಇರುತ್ತಂತೆ. ಹಾಗಾಗಿ ನಾವು ಒಳಗಡೆ ದೇವಸ್ಥಾನ ಒಳಗಡೆ ಹೋಗಬಾರ್ದು. ಹೊರಗಡೆ ಅಡ್ಡಾಡ್ಬೋದು, ಆದರೆ ದೇವಸ್ಥಾನ ಒಳಗಡೆ ಹೋಗಬಾರ್ದು. ಈ ಪೂಜೆ ಮುಗಿದ ನಂತರ ಸೀದಾ ನಾವು ಕುಮಾರಧಾರ ನದಿಗೆ ಹೋಗಿ ಸ್ನಾನ ಮಾಡಬೇಕು. ನದಿ ತುಂಬಿ ಹರಿದಿದ್ರೆ ನಾವು ನಮ್ಮ ಲಾಡ್ಜಲ್ಲೇ ನಾವು ಸ್ನಾನ ಮಾಡ್ಬೋದು. ಸರ್ಪ ಸಂಸ್ಕಾರದ ಪೂಜೆಯ ಪ್ರಕ್ರಿಯೆ ಹೇಗಿರುತ್ತಂತ ನೀವು ನೋಡ್ಬೋದು. ಮೊದಲನೇ ದಿನ ಎಲ್ಲ ಕಾರ್ಯಗಳು ಮುಗಿದ ನಂತರ ಪುರೋಹಿತರು ಮರುದಿನ ಬೆಳಗ್ಗೆ ನಾಲ್ಕು ಹದಿನೈದಕ್ಕೆ ಬರಲು ಹೇಳಿದ್ದರು. ನಾವು ಸರಿಯಾದ ಸಮಯಕ್ಕೆ ಅಲ್ಲಿ ಹೋಗಿದ್ದೆವು. ನಮ್ಮ ಪೂಜೆ ಪ್ರಾರಂಭವಾದಾಗ ಬೆಳಗಿನ ಜಾವ ಐದು ಗಂಟೆಗೆ ಸರಿಯಾದ ಸಮಯಕ್ಕೆ ನಮ್ಮ ಪೂಜೆ ಪ್ರಾರಂಭ ಆಯಿತು. ಸುಮಾರು ಒಂದು ಗಂಟೆಗಳ ಕಾಲ ಈ ಪೂಜೆ ನಡೆಯಿತು. ಪೂಜೆಯ ಮೊದಲ ದಿನ ದಹನ ಸಂಸ್ಕಾರ ಮಾಡಿದ ನಾಗಸರ್ಪಗಳಿಗೆ ಎರಡನೆಯ ದಿನ ಹೋಮ ಮಾಡಿಸಿ ಪಿಂಡ ಪ್ರದಾನ ಮಾಡಲಾಗುತ್ತದೆ. ನಂತರ ಐದು ಜನ ಬಾಲ ಬ್ರಹ್ಮಚಾರಿಗಳಿಗೆ ಅವರ ತಲೆಯ ಮೇಲೆ ಅಕ್ಷತೆ ಹಾಕಿ ಅವರಿಗೆ ಹತ್ತು ರೂಪಾಯಿ ದಕ್ಷಿಣ ಕೊಟ್ಟು ಆಶೀರ್ವಾದ ಮಾಡಬೇಕು. ನಂತರ ಗೋಪೂಜೆ ಮಾಡಿಸ್ತಾರೆ. ಅಲ್ಲಿ ನಮ್ಮ ಕೈಲಾದಷ್ಟು ಹಣ ಹಾಕ್ಬೋದು. ಇಲ್ಲಿಗೆ ನಮ್ಮ ಎರಡು ದಿನದ ಪೂಜೆಯ ಪ್ರಕ್ರಿಯೆ ಮುಗೀತು. ಎರಡನೇ ದಿನದ ಪೂಜೆ ಮುಗಿದ ನಂತರ ನಾವು ಟಿಫಿನ್ ಮಾಡಿಕೊಂಡು ಆಶ್ಲೇಷ ಬಲಿ ಮತ್ತು ನಾಗಪ್ರತಿಷ್ಠಾಪನೆ ಪೂಜೆ ಮಾಡಲಿಕ್ಕೆ ಮುಖ್ಯ ದೇವಸ್ಥಾನಕ್ಕೆ ಹೊರಟೆವು.
ಮೊದಲಿಗೆ ನಾವು ತೋರಿಸಿದ್ದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ವತಿಯಿಂದ ನಡೆಸಲಾಗುವ ಸರ್ಪ ಸಂಸ್ಕಾರ ಪೂಜೆಯನ್ನು. ಈಗ ನಾವು ನೋಡ್ತಾ ಇರೋದು ಸಂಪುಟ ನರಸಿಂಹಸ್ವಾಮಿ ಮಠದ ವತಿಯಿಂದ ನಡೆಸುವ ಸರ್ಪ ಸಂಸ್ಕಾರ ಪೂಜೆಯನ್ನು. ನಾವು ಇಲ್ಲೇ ಪೂಜೆ ಮಾಡಿಸಿದ್ದು. ನಮ್ಗೆ ಒಳ್ಳೆ ಪುರೋಹಿತರು ಸಿಕ್ಕಿದ್ದು, ತುಂಬ ಚೆನ್ನಾಗಿ ಪೂಜೆ ನಡೆಸಿಕೊಟ್ರು. ಯಾವ ಯಾವ ಪೂಜೆಗೆ ಎಷ್ಟು ಆಗುತ್ತೆ ಅಮೌಂಟ್ ಅಂತ ಹೇಳ್ಬಿಟ್ಟು ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ. ಇದು ದರ್ಪಣ ತೀರ್ಥ ನದಿ. ನಾವು ಪೂಜೆ ಮುಗಿದ ನಂತರ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಕೊಂಡು ಮತ್ತೆ ನಮ್ಮ ಮುಖ್ಯ ದೇವಸ್ಥಾನಕ್ಕೆ ಹೊರಟೆವು. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇದು ಆದಿ ಸುಬ್ರಹ್ಮಣ್ಯ ದೇವಸ್ಥಾನ. ನಾವು ಮುಂಚೆನೇ ಆಶ್ಲೇಷ ಬಲಿ ಮತ್ತು ನಾಗ ಪ್ರತಿಷ್ಠಾಪನೆಗೆ ಟಿಕೆಟ್ ತೆಗೆದುಕೊಂಡಿದ್ದೀವಿ. ದೇವಸ್ಥಾನದ ಆವರಣದಲ್ಲಿರುವ ಶೃಂಗೇರಿ ಮಠ ಅನ್ನೋ ಸ್ಥಳದಲ್ಲಿ ಈ ಆಶ್ಲೇಷ ಬಲಿ ಪೂಜೆ ನಡೆಯುತ್ತೆ. ಬೆಳಗ್ಗೆ ಏಳು ಗಂಟೆಗೆ ಮತ್ತು ಒಂಬತ್ತು ಗಂಟೆಗೆ ಈ ಪೂಜೆ ನಡೆಯುತ್ತೆ. ಸೊ ನಾವು ಒಂಬತ್ತು ಗಂಟೆ ಪೂಜೆಗೆ ಕುಳಿತುಕೊಂಡಿದ್ದೆವು. ಆಶ್ಲೇಷ ಬಲಿ ಪೂಜೆ ನಡೀತಾ ಇದೆ ನೋಡಿ ಈಗ. ಆಶ್ಲೇಷ ಬಲಿ ಪೂಜೆಗೆ ಸಾಕಷ್ಟು ಭಕ್ತರು ಬಂದಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಭಕ್ತರು ಕೂತ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಪೂಜೆಯ ನಂತರ ನಮಗೆ ಪ್ರಸಾದ ಕೊಡ್ತಾರೆ. ಆ ಪ್ರಸಾದ ತೆಗೆದುಕೊಂಡು ಮತ್ತೆ ನಾವು ನಾಗ ಪ್ರತಿಷ್ಠಾಪನೆ ಪೂಜೆಗೆ ಹೊರಟೆವು.
ನಾಗ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಮುಂಚೆ ಸಂಕಲ್ಪ ಮಾಡಿಸ್ಬೇಕು. ಯಾವ ಉದ್ದೇಶಕ್ಕಾಗಿ ನಾವು ಈ ನಾಗ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡಿಸ್ಬೇಕು. ಹನ್ನೆರಡು ಗಂಟೆ ಸರಿಯಾಗಿ ನಾಗ ಪ್ರತಿಷ್ಠಾಪನೆ ಪೂಜೆ ನಡೀತೆ. ಸೊ ಈ ಸ್ಕ್ರೀನಲ್ಲಿ ನೋಡ್ಬೋದು ನಾಗ ಪ್ರತಿಷ್ಠಾಪನೆ ಯಾವ ರೀತಿ ಪೂಜೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಇದು ಕೂಡ ಒಂದು ಗಂಟೆ ಸಮಯ ಪೂಜೆ ನಡೆಯುತ್ತೆ. ಈ ಪೂಜೆಯ ನಂತರ ಎಲ್ಲ ಭಕ್ತರು ದೇವರ ದರ್ಶನಕ್ಕೆ ಹೋಗಬೇಕು. ನಾನು ಸಂಪೂರ್ಣ ಸಂಪುಟ ನರಸಿಂಹಸ್ವಾಮಿ ಮಠದ ಮೂಲಕ ಈ ಪೂಜೆ ನೆರವೇರಿಸಿದ್ದೆ. ಸರ್ಪ ಸಂಸ್ಕಾರ ಪೂಜೆಗೆ ಆರು ಸಾವಿರದ ಐದುನೂರು ರೂಪಾಯಿ, ಪುರೋಹಿತರಿಗೆ ಎರಡು ದಿವಸಕ್ಕೆ ಇಬ್ಬರು ಪುರೋಹಿತರಿಗೆ ಎಂಟುನೂರು ರೂಪಾಯಿ, ವ್ಯವಸ್ಥಾಪಕ ಮಾಡಿಕೊಟ್ಟಂಥ ಭಟ್ರಿಗೆ ಐನೂರು ರೂಪಾಯಿ, ಹತ್ತು ಮಕ್ಕಳಿಗೆ ನಾವು ದಾನ ಮಾಡಿದ್ದ ಅಮೌಂಟು ನೂರು ರೂಪಾಯಿ, ಗೋ ಪೂಜೆಗೆ ಮಾಡಿದ್ದ ಅಮೌಂಟು ನೂರು ರೂಪಾಯಿ, ಆಶ್ಲೇಷ ಬಲಿ ಪೂಜೆ ನಾಲ್ಕುನೂರು ರೂಪಾಯಿ, ನಾಗ ಪ್ರತಿಷ್ಠಾಪನೆ ಪೂಜೆ ನಾಲ್ಕುನೂರು ರೂಪಾಯಿ, ಲಾಡ್ಜಿಂಗ್ ಮೂರು ದಿನಕ್ಕೆ ಮೂರು ಸಾವಿರ ರೂಪಾಯಿ, ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರು ರೂಪಾಯಿ ಖರ್ಚು ಬಂದಿತ್ತು ನಮಗಿದು. ಇದಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ್ದು ಅಂದರೆ ಸರ್ಪ ಸಂಸ್ಕಾರಕ್ಕೆ ನಾಲ್ಕು ಸಾವಿರದ ಎರಡುನೂರು ರೂಪಾಯಿ, ಆಶ್ಲೇಷ ಬಲಿ ಪೂಜೆ ನಾಲ್ಕುನೂರು ರೂಪಾಯಿ, ನಾಗ ಪ್ರತಿಷ್ಠಾಪನೆ ನಾಲ್ಕುನೂರು ರೂಪಾಯಿ ಹಾಗೂ ಲಾಡ್ಜಿಂದ ಒಂದು ಎರಡು ಸಾವಿರ, ಒಟ್ಟು ಏಳು ಸಾವಿರ ರೂಪಾಯಿದಲ್ಲಿ ಇಲ್ಲಿ ಎಲ್ಲ ಪೂಜೆ ಮುಗಿಯುತ್ತೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯವು ಕೇವಲ ಭಕ್ತಿಯ ತಾಣವಲ್ಲ, ಇದು ಮಾನಸಿಕ ಶಾಂತಿ, ಕರ್ಮ ಪರಿಹಾರ ಮತ್ತು ಕುಟುಂಬದ ಕಲ್ಯಾಣದ ಪವಿತ್ರ ಕೇಂದ್ರ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಹಾಗೂ ಸರ್ಪ ಸಂಸ್ಕಾರ ಪೂಜೆಯ ಬಗ್ಗೆ ಮಾಹಿತಿ. ನೀವು ಕೂಡ ಸರ್ಪ ಸಂಸ್ಕಾರ ಪೂಜೆಯಲ್ಲಿ ಭಾಗವಹಿಸಿದರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡೋದನ್ನು ಮರಿಬೇಡಿ.